Hi viewers, Karunada Kai Ruchi ಕ್ರಿಯೇಷನ್ಸ್ಗೆ ಸ್ವಾಗತ. ನಾನಿವತ್ತು ಯುಗಾದಿ ಸ್ಪೆಷಲ್ ಬೇವು ಬೆಲ್ಲ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕಪ್ಪು ಪುಟಾಣಿನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ತೆಗೆದುಕೊಳ್ಳಿ ಪುಟಾಣಿನ. ಹಾಗೆ ಕಾಲು ಕಪ್ಪಾಗೋಷ್ಟು ಬೆಲ್ಲನ ತೆಗೆದುಕೊಂಡಿದ್ದೀನಿ. ಒಂದು ಎರಡು ಚಮಚ ಬೆಲ್ಲ ತೆಗೆದುಕೊಂಡ್ರೆ ಸಾಕು. ಪೌಡರಾಗಿ ಮಾಡ್ಕೊಳ್ಳಿ, ತರಿ ತರಿ ಪೌಡರ್ ಮಾಡಿಕೊಂಡ್ರೆ ಸಾಕು. ಇದನ್ನ ನಾನು ಒಂದು ಬೌಲ್ಗೆ ತೆಗೆದುಕೊಳ್ತಾ ಇದ್ದೀನಿ. ಕಾಲು ಚಮಚ ಏಲಕ್ಕಿ ಪುಡಿ, ಹಾಗೆ ಎರಡು ಚಮಚ ಆಗೋಷ್ಟು ನಾನಿಲ್ಲಿ ಬಾದಾಮಿ ತೆಗೆದುಕೊಂಡಿದ್ದೀನಿ. ಎರಡು ಚಮಚ ಗೋಡಂಬಿನ ತೆಗೆದುಕೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸು ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ತೆಗೆದುಕೊಳ್ಳಿ. ಎರಡು ಚಮಚ ಒಣಕೊಬ್ಬರಿ ತುರಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬೇವಿನ ಸೊಪ್ಪನ್ನ ತೊಳೆದು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಇಪ್ಪತ್ತು ಬೇವಿನ ಎಲೆ ಆದರೂ ನೀವು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬಹುದು, ಅಥವಾ ಈ ರೀತಿ ಕೈಯಲ್ಲಿ ಮುರಿದು ಸಹ ನೀವು ಸೇರಿಸ್ಕೋಬಹುದು. ಅಥವಾ ಬೇವಿನ ಹೂವು ಸಿಕ್ಕರೆ ಅದು ಒಂದೆರಡು ಚಮಚ ಆಗೋಷ್ಟು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಬೇವು ಬೆಲ್ಲ ಏನಾದರೂ ಮಾಡಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಬೇವು ಬೆಲ್ಲ ಅಂದ್ರೇ ಸ್ವಲ್ಪ ಮೂಗು ಮುರಿತಾರೆ, ಬೆಲ್ಲ ತಿಂತಾರೆ ಬೇವು ತಿನ್ನಲ್ಲ, ಕಹಿ ಅಂತ ಹೇಳಿ. ಬಟ್ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಎಲ್ಲ ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಅವರಿಗೆ ಕಹಿ ಅಂಶ ಅಷ್ಟಾಗಿ ಗೊತ್ತಾಗಲ್ಲ. ಡ್ರೈ ಫ್ರೂಟ್ಸು ಮತ್ತು ಪುಟಾಣಿ ಬೆಲ್ಲ ಒಣ ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ ಅದ್ರ ಜೊತೆ ತಿಂದಾಗ ಕಹಿ ಅಂಶ ಅಷ್ಟಾಗಿ ಗೊತ್ತಾಗಲ್ಲ, ಅಷ್ಟೇ ರುಚಿಯಾಗಿಯೂ ಸಹ ಇರುತ್ತೆ. ಈ ರೀತಿ ಮನೆಯಲ್ಲಿ ಬೇವು ಬೆಲ್ಲನ ಮಾಡಿಕೊಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಈ ರೀತಿ ಬೇವನ್ನ ನೀವು ಕಟ್ ಮಾಡಿ ಹಾಕ್ಬೋದು, ಅಥವಾ ಚಾಕುವಿಂದ ಸಣ್ಣದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೇವ್ರ ನೈವೇದ್ಯ ಮಾಡಿಬಿಟ್ಟು ಎಲ್ಲರಿಗೂ ಹಂಚಿ. ಬೇವು ಬೆಲ್ಲ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಹಾಗೆ ಹೊಸ ವರ್ಷ ಎಲ್ಲರಿಗೂ ಹೊಸತನನ ತಂದುಕೊಡ್ಲಿ ಅಂತಲೇ ಹೇಳ್ತೀನಿ. ಹೊಸ ವರ್ಷದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಾಗೆ ಡ್ರೈ ಫ್ರೂಟ್ಸು ನಿಮಗೆ ಬೇರೆ ಬೇರೆ ರೀತಿ ಇಷ್ಟ ಆದರೆ ಅದನ್ನು ಹಾಕ್ಬೋದು. ಹಾಗೆ ಫ್ರೂಟ್ಸ್ ಇದ್ದರೆ ಅದನ್ನು ಸಹ ಸೇರಿಸ್ಕೋಬಹುದು. ಫ್ರೂಟ್ಸ್ ಹಾಕಿದರೆ ಅವತ್ತೇ ಖಾಲಿ ಮಾಡಬೇಕು. ಈ ರೀತಿ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಒಂದು ಎರಡು ಮೂರು ದಿವಸ ಇಟ್ಕೊಂಡು ಸಹ ತಿನ್ಬೋದು.
ಈಗ ಇನ್ನೊಂದು ರೀತಿಯಲ್ಲಿ ಬೇವು ಬೆಲ್ಲನ ಹೇಗೆ ಮಾಡ್ಬೋದು ಅಂತ ನೋಡೋಣ.
ನೀರು ಬೇವು ಬೆಲ್ಲ ಅಥವಾ ಬೇವು ಬೆಲ್ಲ ಪಚಡಿ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇವು ಬೆಲ್ಲ ಇಲ್ಲ ಅಂದರೆ ಯುಗಾದಿ ಹಬ್ಬ ಕಂಪ್ಲೀಟೇ ಅನಿಸಲ್ಲ. ಈ ಹಬ್ಬಕ್ಕೆ ಈ ರೀತಿ ಬೇವು ಬೆಲ್ಲ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸಣ್ಣ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೆ. ಒನ್ ಅವರ್ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಸಮಯ ಇದ್ದರೆ ಹುಣಸೆ ಹಣ್ಣನ್ನ ನೆನೆಸಿಡಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಹುಣಸೆ ಹಣ್ಣನ್ನ ನೆನೆಸಿದ್ರೆ ಬೇಗನೆ ನೆನೆಯುತ್ತೆ. ನೆಂದಿರುವಂಥ ಹುಣಸೆ ಹಣ್ಣನ್ನು ಕೈಯಲ್ಲಿ ಸ್ವಲ್ಪ ಕಿವುಚ್ಬಿಟ್ಟು ಒಂದು ಸ್ಟ್ರೈನರಿಂದ ನಾವು ಈ ರೀತಿ ಸೋಸ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ನಾವು ಸೋಸ್ಕೊಂಡು ತೆಕ್ಕೋಬೇಕು.
ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡಿದ್ರೆ ನೀಟಾಗಿ ಫಿಲ್ಟರ್ ಆಗುತ್ತೆ. ನಾವಿಲ್ಲಿ ಹುಣಸೆಹಣ್ಣಿನ ರಸ ಮಾತ್ರ ಒಂದು ಬೌಲ್ಗೆ ಸೇರಿಸ್ಕೋಬೇಕು. ಈಗ ನೀಟಾಗಿ ಕಿವುಚ್ಬಿಟ್ಟು ಹುಣಸೆಹಣ್ಣಿನ ರಸನ ತೆಕ್ಕೊಳ್ಳಿ. ನಾನು ಇದಕ್ಕೊಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಯಾವ ಕಪ್ಪಲ್ಲಿ ಹುಣಸೆಹಣ್ಣನ್ನ ನೆನೆಸ್ಕೊಂಡಿದ್ನಲ್ಲ ಆ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ನೀರನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ. ನಾವು ಜಾಮೂನ್ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೆನೆಸ್ಲಿಕ್ಕೆ ಒಂದು ಅರ್ಧ ಕಪ್ಪು ನೀರು ಹಾಕಿ ನೆನೆಸಿದ್ದೆ. ಈಗ ಸೋಸ್ಬೇಕಾದ್ರೆ ಒಂದು ಅರ್ಧ ಕಪ್ಪು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಟೋಟಲಾಗಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸನ ನೀಟಾಗಿ ತೆಕ್ಕೊಂಡ ನಂತರ ನಾವೀಗ ಇದಕ್ಕೆ ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ಹುಣಸೆಹಣ್ಣಿನ ರಸ ಏನಿರುತ್ತೆ ಅದೇ ಸಮ ಪ್ರಮಾಣದಲ್ಲಿ ಬೆಲ್ಲನ ತೊಗೋಬೋದು ಅಥವಾ ಕಡಿಮೆ ಆದರೂ ತೊಗೋಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿಯನ್ನು ತೊಗೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಂತರ ನಾನಿಲ್ಲಿ ಬೇವಿನ ಹೂಗಳನ್ನ ಸೇರಿಸ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಬೇವಿನ ಹೂಗಳು ಬರುತ್ತೆ ಅಲ್ವಾ, ಅದನ್ನ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀಟಾಗಿ ತೊಳೆದ್ಬಿಟ್ಟು ಸೇರಿಸ್ಕೊಳ್ತೀನಿ. ಅದೊಂದು ಸ್ವಲ್ಪ ಜಜ್ಜಿ ಸೇರಿಸ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ತೋತಾಪುರಿ ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಪೂರ್ತಿ ಮಾವಿನಕಾಯನ್ನು ಸೇರಿಸಲ್ಲ, ಒಂದು ಕಾಲು ಭಾಗ ಮಾವಿನಕಾಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿಬಿಟ್ಟು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಪ್ರಮಾಣದಲ್ಲಿ ನೀರು ಬೇವು ಬೆಲ್ಲ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಒಂದು ಚಿಟಿಕೆ ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಮೆಣಸಿನ ಪುಡಿಯನ್ನು ಒಂದು ಕಾಲು ಚಮಚ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಏಲಕ್ಕಿಯನ್ನು ಜಜ್ಜಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲನ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ನೀವಿಲ್ಲಿ ಹೆಚ್ಚು ಕಡಿಮೆನೂ ಸಹ ಮಾಡ್ಕೋಬಹುದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಡ್ರೈ ಫ್ರೂಟ್ಸು ಹಾಗೆ ಹಣ್ಣುಗಳನ್ನ ಸಹ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೋಬೋದು. ಈ ರೀತಿ ನೀರು ಬೇವು ಬೆಲ್ಲ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೇಸಿಗೆನಲ್ಲಿ ಯುಗಾದಿ ಹಬ್ಬ ಬರ್ತಾ ಇರೋದ್ರಿಂದ ಇಲ್ಲಿ ಸೇರಿಸುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈ ರೀತಿ ಒಮ್ಮೆ ಬೇವು ಬೆಲ್ಲನ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಬೆಲ್ಲ ರೆಡಿ ಇದೆ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching this video.